ಹರೇ ಶ್ರೀನಿವಾಸ. ನಿಮಗೆಲ್ಲರಿಗೂ ಶ್ರಾವಣ ಮಾಸದ ನಿಮಗೆ ಒಳ್ಳೊಳ್ಳೆ ಹಬ್ಬಗಳೆಲ್ಲನೂ ಶ್ರಾವಣ ಮಾಸದಲ್ಲೇ ಬರುತ್ತೆ. ಮೊದಲನೇದಾಗಿ ಮಂಗಳಗೌರಿ ಆಯಿತು, ಈಗ ನಾಗರ ಚೌತಿ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನನಗೆ ತುಂಬ ಜನ ಫೋನ್ ಮಾಡಿ ಈ ಥರ ನಾಗರ ಚೌತಿ ನಾಗರ ಪಂಚಮಿ ಬರ್ತಾ ಇದೆ, ಯಾವುದಾದ್ರೂ ನಾಗರಾಜನ ಮೇಲೆ ಸ್ತೋತ್ರ ಹಾಡು ಇದ್ದರೆ ಹೇಳಿ ಮೇಡಮ್ ಅಂತ ಕೇಳಿದರು. ಅದಕ್ಕೆ ನಾನು ಹರಿಕಥಾಮೃತ ಸಾರದಲ್ಲಿ ಒಂದು ಶೇಷದೇವರ ಮೇಲೆ ಒಂದು ಸ್ತೋತ್ರ ಇದೆ, ಅದನ್ನು ಹೇಳ್ತೀನಿ. ಆಮೇಲೆ ಕೋಣನಕುಂಟೆ ಸುಮಾ ಅವರು ಸುಬ್ರಹ್ಮಣ್ಯನ ಮೇಲೆ ಹಾಡು ಹೇಳ್ತಾರೆ, ಎಲ್ಲನೂ ಕೂಡ ಕೇಳ್ಕೊಂಬರೋಣ, ಬರ್ತೀರಾ? ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಯೋಗಿಗಳ ಹೃದಯಕ್ಕೆ ನಿಲುಗ ನಿಗಮಾಗಮೈಕ ವಿನೂತನ ಪರಮಾನುರಾಗದಲ್ಲಿ ದ್ವಿಸಹಸ್ರ ಜಿಹ್ವೆಗಳಿಂದ ವರ್ಣಿಸುವ ಭೂಗಗನ ಪಾತಾಳ ವ್ಯಾಪ್ತನ ಯೋಗ ನಿದ್ರಾಸ್ಪದ ನೆನಪ ಗುರು ನಾಗರಾಜನ ಪದಕ್ಕೆ ನಮಿಸುವೆ ಮನದೊಳ ನವರತ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಅನಂತಶಯನಂ ದೇವಂ ಸರ್ವಶೋಕ ವಿನಾಶನಂ ಲೋಕಾಧಾರಂ ವಾರುಣೀಶಂ ನಾಗೇಂದ್ರಂ ಸನ್ನಮಾಮ್ಯಹಂ. ಹರೇ ಶ್ರೀನಿವಾಸ. ಎಲ್ಲರನ್ನು ಕೂಡ ಈಗ ನಾಗರಾಜನ ಮೇಲಿರೋದು ಶ್ಲೋಕ ಎಲ್ಲನೂ ಇವಾಗ ನೀವು ಕೇಳಿಸ್ಕೊಂಡ್ರಲ್ಲ. ಆಮೇಲೆ ಈ ನಾಳೆ ದಿವಸ ನೀವು ನಾಗರ ಚೌತಿ ದಿವಸ, ನಾಗರ ಚೌತಿ ಆಯಿತು, ನಾಗರ ಪಂಚಮಿ ದಿವಸ 3 ಸತಿ 3 ಉದ್ದರಣೆ, 3 ಉದ್ದರಣೆ ನೀರು, 3 ಉದ್ದರಣೆ ಹಾಲು, ಮತ್ತೆ 3 ಉದ್ದರಣೆ ನೀರು ಹಾಕಿ ಅರ್ಶಿನ ಹಾಕಿ, ಮಂತ್ರಾಕ್ಷತೆ ಹಾಕಬಾರ್ದು. ಮತ್ತು ಅರ್ಶಿನದಿಂದ ಹಚ್ಚಿರೋ ಗೆಜ್ಜೆ ವಸ್ತ್ರನ ಹಾಕಿ ಪೂಜೆ ಮಾಡಿ, ಒಳ್ಳೊಳ್ಳೆ ಪರಿಮಳ ಇರೋ ಪೂಜೆ ಮಾಡಿ. ನಿಮ್ಮ ಮನೇಲಿ ಏನೇನು ಸಂಪ್ರದಾಯ ಇದೆ ಅದನ್ನೆಲ್ಲನೂ ಕೂಡ ನೀವು ಹಬ್ಬ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ತುಂಬ ಶುದ್ಧತೆಯಿಂದ ಮಡಿಯಿಂದ ಮಾಡಿ. ಆಮೇಲೆ ಮಾರಿದಿನ ಹಾಲನ್ನು ಕಣ್ಣಿಗೆ ಹಚ್ಕೊಳ್ಳೋದು ಮರಿಬೇಡಿ. ಈಗ ಕೋಣನಕುಂಟೆ ಸುಮ್ಮ ಅವರು ಸುಬ್ರಹ್ಮಣ್ಯನ ಮೇಲೆ ಹಾಡು ಹೇಳ್ತಾರೆ, ಎಲ್ಲನೂ ಕೂಡ ನೀವು ಅದನ್ನು ಕೇಳಿಸ್ಕೊಂಡು ನೀವು ನಾಗರ ಪಂಚಮಿನ ಆಚರಣೆ ಮಾಡಿ ಅಂತ ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ. ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ. ಒಂದು ವಿಚಾರ ಹೇಳೋದು ಮರ್ತೋಯ್ತು ನಿಮಗೆ. ಪ್ರತಿಯೊಂದು ಹಬ್ಬ ಹರಿದಿನ ನೀವೆಲ್ಲೂ ಹುಡುಕ್ಬೇಕಾಗಿಲ್ಲ. ಕಮ್ಯುನಿಟಿ ಪೋಸ್ಟಲ್ಲಿ ನಮ್ಮ ಚಾನಲು Ramadevi Rajalakshmi ಚಾನಲ್ಗೆ ಹೋಗಿ ಕಮ್ಯುನಿಟಿ ಪೋಸ್ಟಲ್ಲಿ ಪ್ರತಿಯೊಂದು ಕೂಡ ಇರುತ್ತೆ. ನೀವು ಆ ಲಿಂಕ್ ಒತ್ತಿದ್ರೆ ನಿಮ್ಗೆ ಏನೇನು ಬೇಕೋ ಎಲ್ಲ ಸಿಗುತ್ತೆ. ಮತ್ತು ನಾನು ಈ ಕೆಲವು ವಿಡಿಯೋಗಳಲ್ಲಿ ಮಾಡ್ತೀನಲ್ಲ, ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಾನು ಲಿಂಕ್ ಹಾಕ್ತೀನಿ. ನೀವೆಲ್ಲೂ ಕಷ್ಟಪಡಬೇಡಿ, ಏನು ಬೇಕು ಕಮ್ಯುನಿಟಿ ಪೋಸ್ಟ್ಗೆ ಹೋಗಿ ಸಿಗುತ್ತೆ. ಮತ್ತು ಪ್ಲೇ ಹೋಗಿ ನಿಮಗೆ ಏನೇನು ಬೇಕೋ ಹಬ್ಬದ್ದು, ಹರಿದಿನ, ಗೆಜ್ಜೆ ವಸ್ತ್ರ ಮಾಡೋದು ಎಲ್ಲನೂ ಕೂಡ ಸಿಗುತ್ತೆ. ಇವಾಗ ನಾನು ನಾಗರ ಚೌತಿ, ನಾಗರ ಪಂಚಮಿದು ಕೂಡ ನಾನು 37 ವಿಡಿಯೋ ನಂಬರ್ 38 ಪಂಚಮಿ ಬಗ್ಗೆ ಹಾಕಿದ್ದೀನಿ, 37 ಚೌತಿ ಬಗ್ಗೆ ಹಾಕಿದ್ದೀನಿ. ನಿಮ್ಗೆ ಏನು ವಿಷಯ ಬೇಕು, ವಿಚಾರ ಬೇಕು, ನೀವು ಪ್ರತಿಯೊಂದು ಕೂಡ ನೀವು ಲಿಂಕನ್ನು ಒತ್ತಿದ್ರೆ ನಿಮಗೆ ಎಲ್ಲನೂ ಬರುತ್ತೆ. ಇದನ್ನು ನಾನು ತಿಳಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ, ನಿಮಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಸುಬ್ರಹ್ಮಣ್ಯನೇ ಸುಂದರ ರೂಪನೇ ಸುರಸೇನಾಪತಿ ಸುಕುಮಾರ ಅನಲ ಸಂಭವ ಆಶ್ರಿತ ಪಾಲಕ ಅಮಿತ ಪರಾಕ್ರಮ ಅಗಣಿತ ಮಹಿಮಾ ಬಾಲಸೂರ್ಯನೇ ಬ್ರಹ್ಮಚಾರಿ ಮಯೂರವಾಹನ ಮನ್ಮಥನೇ ಸುಬ್ರಹ್ಮಣ್ಯನೇ ಸುಂದರ ರೂಪನೇ ಸುರಸೇನಾಪತಿ ಸುಕುಮಾರ ಷಣ್ಮುಖದೇವ ಶರವಣ ಭವನೇ ಶಕ್ತಾಯುಧಧರ ಶಂಭುಕುಮಾರ ಕಾರ್ತಿಕೇಯನೇ ಕುಕ್ಕುಟಧ್ವಜನೇ ತಾರಕ ಭಂಜನ ಸ್ಕಂದನೇ ಸುಬ್ರಹ್ಮಣ್ಯನೇ ಸುಂದರ ರೂಪನೇ ಸುರಸೇನಾಪತಿ ಸುಕುಮಾರ ಉರಗರೂಪಧರ ಉಮಾತನಯನೇ ಗಜಮುಖ ಸೋದರ ಗಾನವಿಲೋಲ ಜಯ ರಾಮ ವಿಠಲನ ಪದ ಸೇವೆಯೇನಾಗಿತ್ತು ಪಾಪವ ಕಳೆಯೋ ಪಾವನ ಚರಣ ಸುಬ್ರಹ್ಮಣ್ಯನೇ ಸುಂದರ ರೂಪನೇ ಸುರಸೇನಾಪತಿ ಸುಕುಮಾರ ಜಯ ರಾಮ ವಿಠಲನ ಪದ ಸೇವೆಯೇನಾಗಿಟ್ಟು ಪಾವನ ಪಾವನ ಪಾಪವ ಕಳೆಯೋ ಪಾವನ ಚರಣ ಸುಬ್ರಹ್ಮಣ್ಯನೇ ಸುಂದರ ರೂಪನೇ ಸುರಸೇನಾಪತಿ ಸುಕುಮಾರ. ಕೃಷ್ಣಾರ್ಪಣಮಸ್ತು.